ಮತ್ತೆ ಅಖಾಡಕ್ಕೆ ಧುಮುಕಿದ ರಮೇಶ್ ಕತ್ತಿ, ಜನಸಾಗರದ ಮಧ್ಯ ಜೋಡೆತ್ತಿನ ಕಥೆ. hukkeri ಪಟ್ಟಣದ ವಿಶ್ವರಾಜ ಭವನದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಕಳೆದ ಒಂದು ವರ್ಷದಲ್ಲಿ ಸಹಕಾರಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಆಗುತ್ತಿರುವ ಬೆಳವಣಿಗೆಯನ್ನ ಕಂಡು ನಾನು ಮೌನ ವಹಿಸಲು ಮುಖ್ಯ ಕಾರಣ ನನ್ನ ಸಹೋದರನನ್ನು ಕಳೆದುಕೊಂಡ ದುಃಖ ನನ್ನನ್ನು ಇನ್ನೂ ಕೂಡ ಕಾಡುತ್ತಿದೆ. ಜೋಡೆತ್ತಿನಂತಿದ್ದ ಕತ್ತಿ ಸಹೋದರರಲ್ಲಿ ಇಂದು ಒಂದು ಎತ್ತು ಕಳೆದು ಹೋಗಿದೆ. ಆದ್ದರಿಂದ ಸ್ವಪಕ್ಷದವರು ಮತ್ತು ನಮ್ಮಿಂದ ಅಧಿಕಾರ ಪಡೆದ ಕೆಲವರು ವಿಶ್ವಾಸ ದ್ರೋಹವನ್ನ ಮಾಡುತ್ತಿದ್ದಾರೆ ಮತ್ತು ಕತ್ತಿ ಕುಟುಂಬ ಒಡೆಯಲು ಹುನ್ನಾರವನ್ನ ನಡೆಸಿದ್ದಾರೆ. ಅವರಿಗೆ ಮುಂಬರುವ ಸಹಕಾರಿ ಚುನಾವಣೆಗಳಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ಅವರು ಆಕ್ರೋಶವನ್ನ ಹೊರಹಾಕಿದ್ರು.
ನಾವು ರೈತಕಿ ಮಂದಿ, ನಾವು ರೈತಕಿ ಮಂದಿ, ರೈತಕಿ ಮಂದ್ಯಾಗ ಎರಡು ಎತ್ತುಗಳು ಇರ್ತಾವ. ಒಂದು ಎತ್ತು ಸತ್ತಂದ್ರೆ ಇನ್ನೊಂದು ಎತ್ತು ಹಾಳಾಗ್ಬೇಕಾದ್ರೆ ಎರಡು ವರ್ಷ ತಗೋತದೆ. ನಾವು ರೈತಕಿ ಮಂದಿ ಯಾರು ಹೊಲದಾಗ ಹೇಳಕತ್ತೀವಿ, ಪ್ರತಿಯೊಬ್ಬ ರೈತರ ಮನ್ಯಾಗ ಎರಡು ಎತ್ತು ಇರ್ತಾವ. ಏನೋ ಆಕಸ್ಮಿಕವಾಗಿ ಒಂದು ಎತ್ತು ತೀರಿ ಹೋದ್ರ ಇನ್ನೊಂದು ಎತ್ತು ಹಾಳಾಗ್ಬೇಕಾದ್ರೆ ಎರಡು ವರ್ಷ ಟೈಮ್ ತಗೋತದೆ. ಹಂಗ ನಮ್ಮ ಅಣ್ಣ ತೀರಿ ಹೋದಾಗಿಂದ ನಾ ಇನ್ನೂ ತನಕ ಹಾಳಾಗಕ ನಾ ನಂಗೆ ಶಕ್ತಿ ಇದ್ದಿರ್ಲಿಲ್ಲ. ಬರೇ ತಲೆಯಾಗ ಅದ ವಿಚಾರ ಬರ್ತಿತ್ತು. ಅದರ ಸಲುವಾಗಿ ನಾ ಬಹಳ ಮೌನವಾಗಿ ಅದನ್ನು ಸ್ವೀಕಾರ ನೋಡ್ಕೋತ ಇದ್ನಿ. ದಿನದ ವಿದ್ಯಮಾನಗಳನ್ನು ನೋಡ್ಕೋತ ಇದ್ನಿ. ಹಿರಣ್ಯಕೇಶಿ ಇರ್ಬೋದು, ಡಿ ಎ ಬಿ ಸಿ ಆಫೀಸ್ ಇರ್ಬೋದು, ವಿಲೇಜ್ ಸೊಸೈಟಿ ಇರ್ಬೋದು, ಮತ್ತು ಪಿ ಎಲ್ ಬ್ಯಾಂಕ್ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ಸಮಾಧಾನದಿಂದ ನೋಡ್ಕೋತಿದ್ನಿ. ಯಾಕಂದ್ರೆ ಎಲ್ಲ ನಿಸ್ತರ್ಸವ ಒಬ್ಬ ಭೂಮಿ ಮ್ಯಾಗಿಲ್ಲ ಅಲ್ಲ. ಯಾವರ ಕೊಯ್ಕಂದ್ರೆ ಅವನು ಏನು ಮಾಡ್ಬೇಕಂತ ಮಾಡುವಂತ ಮನುಷ್ಯ ನನ್ನ ಅಣ್ಣ ರಮೇಶ್ ಕತ್ತಿ ಭೂಮಿ ಮ್ಯಾಗ ಇಲ್ಲ ಅಲ್ಲ. ಅವ ಇಲ್ಲಾದಂತ ಸಂದರ್ಭದಾಗ ಯಾವ ಕೊಡ ತುಳುಕ್ತಾವು, ಯಾವ ಕೊಡ ತುಳುಕುದಿಲ್ಲ, ಯಾವ ಸಮಾಧಾನ ಇರ್ತಾವು, ಯಾವ ಸಮಾಧಾನ ಇರಲ್ಲ ಅನ್ನೋ ಸಲುವಾಗಿ ಸಮಾಧಾನ ಐತಿ.
ಮುಂದುವರೆದು ಮಾತನಾಡಿದ ಅವರು, ಇಡೀ karnataka ದಲ್ಲಿ ಮೂರು ಪೀಳಿಗೆ ರಾಜಕಾರಣ ಮಾಡಿ ಎಂಎಲ್ಎ ಆದ ಕುಟುಂಬ ಇದ್ದರೆ ಅದು ನಮ್ಮ ಕತ್ತಿ ಕುಟುಂಬ ಮಾತ್ರ. ನಮ್ಮ hukkeri ತಾಲೂಕಿನಲ್ಲಿ ಬೇರೆ ತಾಲೂಕಿನವರಿಗೆ ರಾಜಕಾರಣ ಮತ್ತು ಅಧಿಕಾರವನ್ನ ನಮ್ಮ ಉಸಿರು ಇರೋವರೆಗೂ ನಮ್ಮ ತಾಲೂಕಿನ ಅಧಿಕಾರ ನಮ್ಮಲ್ಲಿಯೇ ಇರಬೇಕು. ನಾವು ಇದನ್ನ ನಮ್ಮ ಮೂರು ಜನ ಮಕ್ಕಳು ಹಾಗೂ ನಾನು ಹೊರಗಿನವರಿಗೆ ಬಿಟ್ಟು ಕೊಡುವುದಿಲ್ಲ. ನಾಲ್ಕು ದಿಕ್ಕಿನಿಂದ ನಾವು ಇದನ್ನ ಕಾಪಾಡಿಕೊಳ್ಳುತ್ತೇವೆ ಎಂದರು.
ಸೀನಿಯಾರಿಟಿ ಕಡಿಮೆ ಆಗ್ತೈತಿ. ನೀ ಇದ್ರ ಅಷ್ಟೇ, ನಾ ಇದ್ರ ಅಷ್ಟೇ. ನೀವಟ್ ಎಮ್ ಎಲ್ ಎ ಆಗಿರೋ ಮಂದಿ ಹೊಸರು ಕೆಲಸ ಮಾಡ್ಬೋದು ನಾ ಇರ್ತೀನಿ. ಅದಕ್ಕೆ ಅವ ಎಮ್ ಎಲ್ ಎ ಆಗಿದ್ದ, ನಿಮ್ಮ ಆಶೀರ್ವಾದ ಎಂಟು ಸಲ ಎಮ್ ಎಲ್ ಎ ಆಗಿದ್ದ, ಐದು ಸಲ ಮಂತ್ರಿ ಆಗಿದ್ದ. ಅಲ್ಲಿ ಅವನ ಹೇಳಿ ಕೆಲಸ ಬೆಂಗಳೂರಾಗ ಕೂತು ಮಾಡ್ತಿದ್ದ. ಆ ಮಾಡಿದ ಕೆಲಸ ನಿಮ್ಮ ಹಸ್ತು ಭಾಗಕ್ಕೆ ನಾ ತಂದು ಮುಟ್ಟಿಸ್ತೀನಿ ಅನ್ನೋ ಮಾತನ್ನ ಇವತ್ತು ಸಹಿತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ಅವ್ರು ತೀರಿ ಹೋದ, ಅವ ತೀರಿ ಹೋದ ಮತ್ತೆ ಇವಂಗ ನನಗ ಕೈ ಹಾಕಿದ. ಇನ್ನು ಸೆಕೆಂಡ್ ಪೀಳಿಗೆ ಶಿಫ್ಟ್ ಬಾಳ. ಅದಕ್ಕ ವಿವೇಕ ಭಾಷಣ ಹೇಳಿದ, ಮೀನಿನ ಮರಿಗೆ ಈಸ್ ಕಲ್ಸು ಗರ್ಜಿಲ್ಲ, ಮೀನಿನ ಮರಿಗೆ ಈಸ್ ಕಲ್ಸು ಗರ್ಜಿಲ್ಲ. ಹಾಗ ಉಮೇಶ್ ಕತ್ತಿ ಮಗ ಇದೇ ಒಂದು ಮಾತು ಹೇಳಿ ನನಗೂ ತಲೆ ಬರ್ಲಿಕ್ಕಿಲ್ಲ. ವಿಶ್ವನಾಥ್ ಕತ್ತಿ ಎಂ ಎಲ್ ಎ, ಅವನ ಹಿರಿ ಮಗ ಉಮೇಶ್ ಕತ್ತಿ ಎಂ ಎಲ್ ಎ, ಅವನ ಹಿರಿ ಮಗ ನಿಖಿಲ್ ಕತ್ತಿ ಎಂ ಎಲ್ ಎ. ಮೂರು ತಲೆಮಾರು ಎಂ ಎಲ್ ಎ karnataka ರಾಜ್ಯದಾಗ ಯಾವ್ದಾದ್ರು ಮನೆತನದಾಗ ಇದ್ರ ಅದು ಕೇವಲ ಕತ್ತಿ ಮನೆತನ. ನನಗೂ ಅಷ್ಟು ತಲೆ ಹೊರಲಿಕ್ಕಿಲ್ಲ. ಈ ಮಗ ಯಾವಾಗ ಚೆನ್ನಾಗಿಲ್ಲ. ಇವರು ಸಾಹೇಬ ನಮ್ಮ ಮೈದನ ನಾ ತಗೊಂಬಂದಿದ್ದಾಗ ಈ ವ್ಯವಹಾರ ಮಗ ಚೆನ್ನಾಗಿಲ್ಲ. ಹಿಂದಾಗ ನಾವು ಮಾತಾಡ ಮಾಡ್ಕೊಂಡು ನಾಳೆ ಮುಪ್ಪಾಟ್ ಮಾಡ್ಕೊಳಕೈತಿ. ಹೌದಾ? ಅಲ್ಲಿ ಮೂರನೇ ಮನೆ ಅವ್ನು ನಿಖಿಲ್ ಕುಮಾರಸ್ವಾಮಿ ಬಿಟ್ಟ ಅಲ್ಲಿ ಲೆಕ್ಕ ಹಾಕಿ ನಾನು ಹೇಳಿದ ದೇವೇಗೌಡ ಆಗಿಲ್ಲ, ಕುಮಾರಸ್ವಾಮಿ ಆಗಿಲ್ಲ, ಮತ್ತು ರೇವಣ್ಣ ಆಗಿಲ್ಲ, ಮತ್ತು ಪ್ರಜ್ವಲ ಏನಾಗಿಲ್ಲ ಅನ್ಕೊಂಡು ಮತ್ತೆಲ್ಲ ಆಗಿಲ್ಲ. ಮೂರು ಎಂ ಪಿಗಳಾಗಿಲ್ಲ ಅದರ ಇಬ್ಬರು ಎಂ ಪಿ ಅಲ್ಲ. ಕುಮಾರಸ್ವಾಮಿ ಎಂ ಪಿ ಅಲ್ಲ, ಇನ್ನೊಬ್ಬ ಎಂ ಪಿ ಅಲ್ಲ, ಪ್ರಜ್ವಲ್ ಎಂ ಪಿ ಅಲ್ಲ. ಕರೆ ಮೂರು ಮಂದಿ ಎಂ ಎಲ್ ಆದವ್ರು ಯಾರು ಇದ್ರೆ karnataka ರಾಜ್ಯದಾಗ ಅದು hukkeri ಮತಕ್ಷೇತ್ರದ ಕತ್ತಿ ಮನೆತನ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಮಾಡ್ತಾರೆ.
ಈ ಸಂದರ್ಭದಲ್ಲಿ hukkeri ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಕತ್ತಿ ಮಾತನಾಡಿ, ಹಿರಾ ಶುಗರ್ ಕಾರ್ಖಾನೆ ಮತ್ತು hukkeri ವಿದ್ಯುತ್ ಸಹಕಾರಿ ಸಂಘ ನಮ್ಮ ಕೈ ತಪ್ಪಲು ಕಾರಣ ನಮ್ಮಿಂದ ಅಧಿಕಾರ ಪಡೆದವರಿಂದ ನಮಗೆ ದ್ರೋಹವಾಗಿದೆ. ಅವರ ತಾಕತ್ತು ತೋರಿಸುವುದೇ ಆದರೆ ಮುಂದಿನ ಚುನಾವಣೆಯಲ್ಲಿ ಚುನಾಯಿತರಾಗಿ ತೋರಿಸಲಿ. ಮುಂಬರುವ ಚುನಾವಣೆಗೆ ನಾನು ಮತ್ತು ನಮ್ಮ ಕಾಕ ರಮೇಶ್ ಕತ್ತಿ ಅವರು ಸಿದ್ಧರಿದ್ದೇವೆ. ಅಷ್ಟೇ ಅಲ್ಲದೆ ಅನೇಕರಿಂದ ನಮ್ಮ ಮನೆ ಒಡೆಯುವ ಕೆಲಸ ಮುಂದುವರೆದಿದೆ. ಯಾವತ್ತೂ ನಾನು ನಮ್ಮ ಕಾಕ ರಮೇಶ್ ಕತ್ತಿ ಒಂದಾಗಿ ಇರುತ್ತೇವೆ. ಒಂದು ವೇಳೆ ನಾನು ರಾಜಕಾರಣ ಬಿಡುತ್ತೇನೆ ಹೊರತು ನಮ್ಮ ಚಿಕ್ಕಪ್ಪ ರಮೇಶ್ ಕತ್ತಿ ಅವರನ್ನ ಕಳೆದುಕೊಳ್ಳುವುದಿಲ್ಲ ಎಂದರು.
ಕಾಕ ಬಿಟ್ಟು ಬಾ, ಈ ಅಧ್ಯಕ್ಷ ಕಂಟಿನ್ಯೂ ಕಾಕ ಬಿಟ್ಟು ಬಾ, ಹಿಂಗ್ ಮಾಡು. ಕರೆ ನಿಮಗೆಲ್ಲ ಗೊತ್ತಿದ್ದಾಗ ಎರಡು ವರ್ಷ ಹಿಂದೆ ಯಾವಾಗ ನಮ್ಮ hukkeri ಮತಕ್ಷೇತ್ರ ಎಮ್ ಎಲ್ ಎ ಎಲೆಕ್ಷನ್ ನಡೆದಿತ್ತು. ಅವಾಗ.
ಒಂದು ಮಾತು ಹೇಳಿ, ನಮ್ಮ ತಂದೆಯವರು ಇವತ್ತು ಇಲ್ಲಾದ್ರೂ ನಮ್ಮ ಕಾಕ ನನ್ನ ತಂದೆ ಸ್ಥಾನ ನೋಡ್ತಂತ ಅವತ್ತಿನ ವೇದಿಕೆ ಮೇಲೆ ಹೇಳಿ ಈಗಲೂ ನೋಡ್ತಂತ ಹೇಳ್ತಾರೆ. ಅವ್ರು ಬಿಟ್ಟು ಹೋಗುವ ವಿಚಾರ ನಂತರ ಇಲ್ಲ. ನಿಮ್ಗೆ ಯಾರು ಹೇಳಿದ್ರು ನೀವು ತಲೆ ಹಾಕೋಬೇಡ್ರಿ. ನಾನು ನಿಮ್ಮನ್ನು ಹೆಂಗೆ ಬಿಡಂಗಿಲ್ಲ, ಅವ್ರ ಮನೆ ಮುರ್ಕೊಂಡು ರಾಜಕಾರಣ ಮಾಡಕ್ ನನಗೆ ಇಂಟ್ರೆಸ್ಟ್ ಇಲ್ಲ. ಈಗಾಗಲೇ ನಮ್ಮ hukkeri ಮತಕ್ಷೇತ್ರದ ಎಲ್ಲರೂ ಕಾರ್ಯಕರ್ತರು ನನ್ನ ಕುಟುಂಬ ಅಂದ್ರೆ ದಿವಂಗತ ವಿಶ್ವನಾಥ್ ಕತ್ತಿ, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ನಿಖಿಲ್ ಉಮೇಶ್ ಕತ್ತಿ ಅವ್ರಿಗೆ ಮೂರನೇ ತಲೆಮಾರು ವಿಧಾನಸೌಧದಾಗ ಹೋಗಿದ್ದು ಯಾವುದೇ ಮಂತಾನ ಇದ್ರೆ ಅದು ಕತ್ತಿ ಮಂತಾನ ಅದು ನಾಲ್ಕು. ದೇವೇಗೌಡರ ಮನ್ಯಾಗ ಒಬ್ಬ ಎಂ ಪಿ ಆದ, ಇಲ್ಲಾಂದ್ರೆ ಅವ್ರ ಲೆವೆಲ್ ಇರ್ತಿತ್ತು, ಅವ್ರು ಮೀರಿಸಿ ನಾವು ಹೋಗಿದ್ರೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂಗ ಪ್ರೀತಿ ಪ್ರೇಮ ತಾವೇನ್ ನಮ್ಮ ಕುಟುಂಬ ಇಟ್ಕೊಂಡ್ ಬಂದಿರಿ, ಈ ತಾವು ಮುಂದುವರ್ಸಿದ್ದಾದ್ರೆ ಇಲೆಕ್ಟ್ರಿಕ್ ಸೊಸೈಟಿನೂ ಯಾರು ಹೊರಗಿನವ್ರು ಬರಂಗಿಲ್ಲ, ಹೀರಾ ಶುಗರು ಯಾರು ಹೊರಗಿನವ್ರು ಬರಕ್ಕಾಗಿಲ್ಲ. ಅದಕ್ಕೆ ನಾವು ನೀವೆಲ್ಲರೂ ಕೂಡ್ಕೊಂಡು ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ನಾವೇ ನಡೆಸೋದು ನಿರ್ಣಯ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಯಶಸ್ವಿ ಆಗ್ತದೆ ಹೇಳ್ತೀವಿ.
ಮುಂದುವರೆದು ಮಾತನಾಡಿದ ಅವರು, ಕಳೆದ ದಿನಗಳಲ್ಲಿ ಆದ ಅಭಿವೃದ್ಧಿ ಕೆಲಸ ಮಾಡಿರುವುದರ ಬಗ್ಗೆ ವಿವರಣೆ ಕೂಡ ಅವರು ನೀಡಿದರು.
ಎಂ ಎಲ್ ಎ ಎಲೆಕ್ಷನ್ದಾಗ ಒಂದು ನಾಲ್ಕು ವಿಶೇಷವಾದಂತ ನಾಲ್ಕು ಕೆಲಸಗಳನ್ನ ಅಪ್ಪ ಕಂಡಂತ ಕನಸುಗಳನ್ನ ನನಸು ಮಾಡುವ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೆ. ಒಂದು, ಕದಗಲ ಭಾಗದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅನ್ನ ದೊಡ್ಡದು ಮಾಡಿ ಹೆಚ್ಚಿನ ಹೆಚ್ಚಿನ ಉದ್ಯೋಗ ತರುವ ಪ್ರಯತ್ನ ಮಾಡ್ತೇವೆ. ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿ ಎಕರೆಯಲ್ಲಿ ಬೆಲೆ ಮಾಡಿದ್ದು ಎರಡು ಎಕರೆ ಜಾಗ. ಎರಡನೇ ಫೇಸ್ ಆರ್ನೂರು ಎಕರೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಎಕರೆ ಕೊಡಲು ಸರ್ಕಾರ ನಿರ್ಣಯ ಮಾಡಿದ್ರೆ ಹೇಳಿ. ಅದಲ್ಲ, ನಮ್ಮ ಹಿರಣ್ಯಕೇಶಿ ನದಿ ಬಹಳ ದಿವಸದಿಂದ ಬೇಡಿಕೆ. ಆ ನದಿ ಆರು ತಿಂಗಳಾದ್ಮೇಲೆ ಡ್ರೈ ಆಗತೈತಿ, ಅದು ತುಂಬಬೇಕಂತೇಳಿ ನಮ್ಮ ತಂದೆಯವರು ಕಂಡಂತ ಕನಸ. ಅದು ಕೂಡ ತೊಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಕೆಲಸ ವರ್ಕ್ ಆರ್ಡರ್ ಕೂಡ ನಾವು ತಗೊಂಡೇವೆ ಅಂತ ಹೇಳಕ್ಕೆ. ಇನ್ನೇನ ಸ್ವಲ್ಪ ದಿವಸ ಕೆಲಸ ಅಲ್ಲ ಅದು. ಅದಲ್ಲ, ನಮ್ಮ ತಂದೆಯವರು ಇನ್ನೊಂದು ಕನಸ, ಪ್ರತಿಯೊಂದು ಊರಿಗೆ ನನ್ನ ಕ್ಷೇತ್ರದಲ್ಲಿ ಬರುವಂತ ಪ್ರತಿಯೊಂದು ಎಪ್ಪತ್ತು ಹಳ್ಳಿ ಎರಡು ಸಿಟಿ ಅದಕ್ಕೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಅನ್ನೋ ಕನಸಿತ್ತು. ಅದರ ಎಸ್ಟಿಮೇಟ್ ಎರಡು ನೂರ ಎಂಬತ್ತೈದು ಕೋಟಿ, ಅದನ್ನು ಕೂಡ ವರ್ಕ್ ಆರ್ಡರ್ ಇಶ್ಯೂ ಆಗೈತಿ. ಇನ್ನೇನು ಕೆಲವು ದಿವಸ ಅದು ಕೆಲಸ ಚಾಲೂ ಆಗ್ತೈತಿ. ತಮ್ಮೆಲ್ಲ ಮನೆಗೆ ಶುದ್ಧ ಕುಡಿಯುವ ನೀರು ಮುಟ್ಟಿಸೋ ಕನಸು ನಮ್ಮ ತಂದೆಯವರು ಇತ್ತು, ಅದು ಮಾಡುವ ಜವಾಬ್ದಾರಿ ಮಾಡಿದ್ವಿ. ಒಂದೂರ ನಲವತ್ತೊಂದು ಕೋಟಿ ರೂಪಾಯಿ ಎಸ್ಟಿಮೇಷನ್ ಇತ್ತು. ಈಗಾಗಲೇ ಶಂಬರ್ ಕೋಟಿ ರೂಪಾಯಿ ಇವತ್ತು ಬಸವಣ್ಣ ಮಟಗಾರವನ್ನ ತಗೊಂಡವ್ರು ಇಲ್ಲೇ ವೇದಿಕೆ ಆ ಕೆಲಸ ಕೂಡ ಪ್ರಾರಂಭ ಐತಿ. ಅಲ್ಲೂ ಕೂಡ ನಮ್ಮ ಹಿಡಕಲ್ ಭಾಗದಲ್ಲಿ ಎಲ್ಲ ಯುವಕರಿಗೆ ಉದ್ಯೋಗ ಕೊಡಿಸೋ ಜವಾಬ್ದಾರಿ ಅದು ಇಲೆಕ್ಷನ್ ತಗೊಂಡೀನಿ. ಅದು ಕೊಡಿಸೋದ್ರಲ್ಲಿ ಕೂಡ ನಾವು ಮತ್ತು ಬಸವಣ್ಣ ಮತ್ತು ನಮ್ಮೆಲ್ಲ ಇದರಲ್ಲಿ ಯಶಸ್ಸು ಆಗ್ತದೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಇನ್ನು ರೋಡು ಪಿ ಡಬ್ಲ್ಯೂ ನಲವತ್ತೆಂಟು ಕೋಟಿ, ಜಡ್ಪಿಂದ ಹತ್ತು ಕೋಟಿ ಈಗಾಗಲೇ ರೋಡ್ ಕೆಲಸಗಳು ಚಾಲು, ಹದಿನಾಲ್ಕು ಕೋಟಿ ರೂಪಾಯಿ ಫ್ಲಡ್ ಫ್ಲಡ್ ಅದು ಕೆಲಸಗಳು ಚಾಲು ಮಾಡಿದ್ರು. ಹತ್ತೊಂಬತ್ತು ಕೆರೆ ತುಂಬ ಕೆಲಸ ಹೋಗೈತಿ. ಆಗಸ್ಟ್ ಎಲ್ಲ ಕೆರೆ ಹತ್ತೊಂಬತ್ತು ಕೆರೆಗೆ ನೀರು ಕೊಡುವ ಕೆಲಸ ಕೂಡ ಮಾಡ್ತೀವಿ, ಬರೋ ಆಗಸ್ಟ್ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ನಂಬಿಕೆ ದ್ರೋಹ ಮಾಡಿದವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕತ್ತಿ ಕುಟುಂಬದ ಜೊತೆ ನಾವಿದ್ದೇವೆ ಎಂದು ಕತ್ತಿ ಕುಟುಂಬದ ಕೈ ಬಲಪಡಿಸಿದ್ರು.
ಇಡೀ ತಾಲೂಕದಾಗ ಪ್ರತಿಯೊಂದು ನನ್ನ ಯುವಕ ಸಂಘ ಮೆಂಬರ್ ಅದಾರ್ರಿ. ನೀವು ಎಲ್ಲಿ ಕರೀತಾರೆ ಕರೀರಿ, ನಾವು ಯಾವ ಪ್ರಕಾರ ಬರ್ತೇವ್ರಿ. ಒಂದೇದ್ರಿ ಇಂಥ ಡಿ ಸಿ ಸಿ ಬ್ಯಾಂಕ್ದಾಗ ಸಾವ್ಕಾರ ಅಧ್ಯಕ್ಷ ಆದ ಟೈಮ್ದಾಗ ಬಡ್ಕುಂದ್ರಿಂದ ನಡ್ಕೋತ ಹೋಗಿ ಮನೆ ಬಂದಿದ್ದು ನಾವು ಬಡ್ಕುಂದ್ರಿಂದ ಸಾವ್ಕಾರ ಕೊಡ್ತೈತ್ರಿ ಸರ್. ಬರುವಂಥ ಚುನಾವಣೆದಾಗ ಮತ್ತೆ ಸರ್ ಡಿ ಸಿ ಸಿ ಬ್ಯಾಂಕ್ ಕೈ ಹಾಕ್ರಿ, ನಾವು ಯಾವ ಪ್ರಕಾರ ನೀವು.
ಮೂವತ್ತು ವರ್ಷದವರೆಗೆ ಕತ್ತಿ ಕುಟುಂಬದವರು ಈ ಒಂದು ಸಂಘ ಸಂಸ್ಥೆಯನ್ನ ಒಂದು ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗಿದ್ದರು. ಈಗ ಮಾಜಿ ಅಧ್ಯಕ್ಷರು ಹೇಳಿದಂಗ ಸುಮಾರು ಐವತ್ತು ಕೋಟಿಯಿಂದ ನೂರ ಎಪ್ಪತ್ತೆಂಟು ಕೋಟಿವರೆಗೆ ಈ ಒಂದು ಸಂಘ ಸಂಸ್ಥೆ ಕೋಆಪರೇಟಿವ್ ಆ್ಯಕ್ಟ್ದಲ್ಲಿ ಒಂದೇ ಒಂದು karnataka ದಲ್ಲಿ ಸಂಘ ಸಂಸ್ಥೆ ಐತಿ, ಅದು ಅಭಿವೃದ್ಧಿ ಪಥದಲ್ಲಿ ಐತಿ. ಅದಕ್ಕಾಗಿ ಈ ಒಂದು ಸಂಘ ಸಂಸ್ಥೆ ಕತ್ತಿ ಸಾಹುಕಾರ ಅಂಡರ್ದಾಗ ಇರ್ಬೇಕಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಯುವಕ ಮಿತ್ರರಿಂದ ನಾವು ಒಂದು ಒತ್ತಾಯ ಮಾಡ್ತೀವಿ.
ಇವರು ಯಾವಾಗ ಉಮೇಶನ್ನ ಕತ್ತಿಯವರು ಆರಿಸಿ ಬರ್ಬೇಕಾದ್ರೆ ಮೂಲ ನಮಗ ಹೇಳಿಕೊಟ್ಟಂಥವ್ರು ಯಾರಂದ್ರೆ ಮೂಲಿ ಹೊನ್ನಪ್ಪನವ್ರು ಹೇಳಿಕೊಟ್ರು. ಇಲ್ಲಿವರೆಗೆ ನೀವು ಬಂದು ನಮ್ಮ ಕೂಡ ಇದು ಮಾಡಿದ್ರೆ ಇನ್ನು ಅವ್ರು ನಿಮ್ಮ ನಿಮ್ಮ ಕೈ ಕೊಟ್ಟು ನೀವು ಅವ್ರ ಕಡೆಯಿಂದ ಏನ್ ಬೇಕಂತ ತಗೊಳ್ಬೇಕಂತೇಳಿ ಹೇಳಿದ್ರು. ಆ ಪ್ರಕಾರ ನಾವು ಬಂದಿದ್ದೆವು. ಏನಾದರೂ ಕತ್ತಿಯವ್ರ ಮನೆತನದಿಂದ ಯಾರಿಗಾದರೂ ಅನ್ಯಾಯ ಆಗಿದ್ದರೆ ಸ್ವಂತ ಅವರ ಮನಸ್ಸಿನಿಂದ ಅಲ್ಲ, ನಮ್ಮಂಥವ್ರ ಹಿಂದೆ ಏನಾದರೂ ಕಿಡಿಚುಚ್ಚಿ ಏನಾದ್ರು ಆಗಿರ್ಬೇಕು ಅಂತ ತಪ್ಪು ತಡೆಗಳನ್ನ ಬದಿಗೆ ಒತ್ತಿ ಎಲ್ಲರೂ ಯಾವಾಗಿಂದ ನಾವು ಅವರನ್ನು ತಗೊಂಡು ಬಂದೇವಿ ಆ ಪ್ರಕಾರ ಇನ್ನೂ ಮುಂದೆ ನಾವು ನಡೆಸ್ಕೊಂಡು ಹೋಗ್ಬೇಕು. ಇಡೀ ನಮ್ಮ ಬೆಳಗಾವಿ ಜಿಲ್ಲೆ ಆಡಳಿತವನ್ನು ನಮ್ಮ ಕೈ ಕೊಡಬೇಕನ್ನುವಂಥದ್ದು ನಮ್ಮ ಹಿರಿಯ ಒಂದು ಆಶಯ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ವೇದಿಕೆ ಮೇಲೆ ಪಕ್ಷದ ಮುಖಂಡರಾದ ಮಹಾವೀರ್ ನಿಲಜಗಿ, ಪ್ರಕಾಶ್ ಮುತಾಲಿಕ್ ವಕೀಲರು, ಗಜಾನನ್ ಕೊಳ್ಳಿ, ಬಸವರಾಜ್ ಮಟಗಾರ್, ಭೀಮಗೌಡ ಪಾಟೀಲ್, ಬಸವರಾಜ್ ಹುಂದ್ರಿ, ರಾಯಪ್ಪ do, A K Patil, Kalagouda Patil, Satish Bellad, Ashok Patil, Satyappa Naik, Guru Kulkarni ಸೇರಿದಂತೆ ಐದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಸಭೆಯಲ್ಲಿ ಹಾಜರಿದ್ದರು. ಮಹಾಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, hukkeri.